ಗ್ರಾಮ ಪಂಚಾಯಿತಿ ಚುನಾವಣಾ ಕಣ ರಂಗೇರಿರುವಂಥದ್ದು. ಇಂದು ಮೈಸೂರಿನ ಮೂರು ತಾಲೂಕುಗಳಲ್ಲೂ ಕೂಡ ಗ್ರಾಮ ಪಂಚಾಯಿತಿ ಚುನಾವಣೆಯ ಎರಡನೇ ಹಂತದ ಒಂದು ಮತದಾನ ಪ್ರಕ್ರಿಯೆ ಕೂಡ ನಡೀತಾ ಇರುವಂಥದ್ದು. ಇವತ್ತು ಏನೋ ಮೈಸೂರು ತಾಲೂಕಿನಲ್ಲೂ ಕೂಡ ಹಲವು ಗ್ರಾಮಗಳಲ್ಲಿ ಬೆಳ್ಳಂಬೆಳಗ್ಗೆಯಿಂದಲೂ ಕೂಡ ಮತದಾನ ಚುರುಕುಗೊಂಡಿರುವಂಥದ್ದು. ಇವತ್ತು ಮೈಸೂರು ತಾಲೂಕಿನ ಕಳಸವಾಡಿ ಏನು ಗ್ರಾಮ ಏನಿದೆ, ಈ ಒಂದು ಗ್ರಾಮದಲ್ಲೂ ಕೂಡ ಇವತ್ತು ಚುನಾವಣೆ ನಡೀತಾ ಇರುವಂಥದ್ದು. ಬೆಳ್ಳಂಬೆಳಗ್ಗೆಯಿಂದಲೂ ಕೂಡ ಮತದಾನ ಪ್ರಕ್ರಿಯೆ ಜೋರಾಗಿರುವಂಥದ್ದು. ಮತದಾರರು ತಮ್ಮ ಗುರುತಿನ ಚೀಟಿಯನ್ನ ತೆಗೆದುಕೊಂಡು ಬಂದು ಬೆಳ್ಳಂಬೆಳಗ್ಗೆ ಮತದಾನ ಮಾಡಲು ಕೂಡ ಮುಂದಾಗ್ತಾ ಇರುವಂಥದ್ದು. ಇದು ಏನೋ ಮೈಸೂರು ತಾಲೂಕಿನ ಕಳಸವಾಡಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ನಡೀತಾ ಇರುವಂತಹ ಒಂದು ಚುನಾವಣೆ. ಬೆಳ್ಳಂಬೆಳಗ್ಗೆಯಿಂದಲೂ ಕೂಡ ಮತದಾನದ ಪ್ರಕ್ರಿಯೆ ಚುರುಕಾಗಿರುವಂಥದ್ದು. ಬಂದವರಿಗೂ ಕೂಡ ಸಾಮಾಜಿಕ ಅಂತರ ಜೊತೆಗೆ ಮಾಸ್ಕ್ ಹಾಗೂ ಸ್ಯಾನಿಟೈಸರ್ ಅನ್ನು ಕೂಡ ಕಡ್ಡಾಯ ಮಾಡಿರುವಂಥದ್ದು. ಬಂದಂತ ಮತದಾರರಿಗೆ ಸಾಮಾಜಿಕ ಅಂತರದಲ್ಲಿ ನಿಲ್ಲಿಸಿ ಸ್ಯಾನಿಟೈಸರ್ ಅನ್ನ ಮಾಡಿ ಬಳಿಕ ಅವರಿಗೆ ಮತದಾನಕ್ಕೆ ಅನುವನ್ನು ಕೂಡ ಮಾಡಿಕೊಡ್ತಾ ಇರುವಂಥದ್ದು. ಮೈಸೂರಿನ ಮೂರು ತಾಲೂಕುಗಳಲ್ಲೂ ಕೂಡ ಇವತ್ತು ಚುನಾವಣೆ ನಡೀತಾ ಇರುವಂಥದ್ದು. ಏನು ಮೈಸೂರು ತಾಲೂಕು, ನರಸೀಪುರ ಹಾಗೂ ನಂಜನಗೂಡು ಮೂರು ತಾಲೂಕಿನಲ್ಲೂ ಒಂದು ಚುನಾವಣೆ ನಡೀತಾ ಇದೆ. 102 ಗ್ರಾಮ ಪಂಚಾಯಿತಿಗೆ ಈ ಒಂದು ಚುನಾವಣೆ ನಡೀತಾ ಇರುವಂಥದ್ದು. ಸಾಕಷ್ಟು ಕೋವಿಡ್ ಮುಂಜಾಗ್ರತೆಯಲ್ಲಿ ಈ ಒಂದು ಚುನಾವಣೆ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿರುವಂತದ್ದು. ಬರುವಂತ ಏನು ಮತದಾರರೇನಿದ್ದಾರೆ ಅವರಿಗೆ ಸಾಮಾಜಿಕ ಅಂತರವನ್ನ ಪಾಲಿಸುವಂತದ್ದು, ಜೊತೆಗೆ ಅವರಿಗೆ ಸ್ಯಾನಿಟೈಸರ್ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇರುವಂತದ್ದು. ಅದಾದ ಬಳಿಕ ಅವರಿಗೆ ಮತದಾನಕ್ಕೆ ಅನುವನ್ನು ಕೂಡ ಮಾಡ್ಕೊಳ್ತಾ ಇರುವಂತದ್ದು. ಮತದಾನಕ್ಕೂ ಮುಂಚೆ ಅವರ ಎಡಗೈ ಹೆಬ್ಬೆರಳಿಗೆ ಶಾಯಿಯನ್ನು ಕೂಡ ಹಾಕುವಂತ ಒಂದು ಕೆಲಸವನ್ನು ಕೂಡ ಇಲ್ಲಿ ಮಾಡ್ತಾ ಇರುವಂತದ್ದು. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನೇ ಈ ಒಂದು ಚುನಾವಣೆ ನಡೀತಾ ಇದೆ. ಬೆಳ್ಳಂಬೆಳಗ್ಗೆನೂ ಕೂಡ ಮೈಸೂರಿನ ತಾಲೂಕುಗಳಲ್ಲಿ ಚುನಾವಣೆ ಚುರುಕುಗೊಂಡಿರುವಂತದ್ದು. ಮತದಾರರು ಬೆಳ್ಳಂಬೆಳಗ್ಗೆ ಮತಗಟ್ಟೆಗೆ ಆಗಮಿಸಿ ಮತವನ್ನ ಚಲಾಯಿಸ್ತಾ ಇರುವಂತದ್ದು. ಜೊತೆಗೆ ಈ ಒಂದು ಮೈಸೂರಿನ ತಾಲೂಕಿನ 102 ಗ್ರಾಮ ಪಂಚಾಯಿತಿ ಏನಿವೆ, ಈ ಒಂದು 102 ಗ್ರಾಮ ಪಂಚಾಯಿತಿಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನೇ ಈ ಒಂದು ಚುನಾವಣೆಯನ್ನ ನಡೆಸಲಾಗ್ತಾ ಇದೆ. ಬೆಳ್ಳಂಬೆಳಗ್ಗೆಯಿಂದಲೂ ಕೂಡ ಮತದಾರರು ಹೆಚ್ಚೆಚ್ಚು ಬಂದು ಮತವನ್ನ ಚಲಾಯಿಸ್ತಾ ಇರುವಂತದ್ದು ಕೂಡ ನಿಜಕ್ಕೂ ಸಂತೋಷದ ವಿಚಾರ ಅಂತ ಹೇಳ್ಬೋದು. ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಈ ಒಂದು ಚುನಾವಣೆ ನಡೀತಾ ಇರುವಂತ ಹಿನ್ನೆಲೆಯಲ್ಲಿ ಬೆಳ್ಳಂಬೆಳಗ್ಗೆ ಬಂದು ಮತವನ್ನ ಚಲಾಯಿಸಿ ತಮ್ಮ ತಮ್ಮ ಕೆಲಸಗಳಿಗೂ ಕೂಡ ಗ್ರಾಮಸ್ಥರು ತೆರಳುತ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಯಾಕೆಂದ್ರೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಈಗಾಗಲೇ ಮತಗಟ್ಟೆಗಳ ಸುತ್ತ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನು ಕೂಡ ಕೈಗೊಂಡಿರುವಂತದ್ದು. ಅದಲ್ಲದೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಈ ಒಂದು ಮತಗಟ್ಟೆಯ 100 ಮೀಟರ್ ಅಂತರದಲ್ಲಿ ಯಾರೊಬ್ರು ಕೂಡ ಸಾರ್ವಜನಿಕರು ಗುಂಪು ಕಟ್ಟೋಂಗಿಲ್ಲ, ಜೊತೆಗೆ ಯಾವುದೇ ರೀತಿಯ ವಾಹನಗಳನ್ನು ನಿಲ್ಲಿಸೋಂಗಿಲ್ಲ ಅಂತ ಒಂದು ಸೂಚನೆಯನ್ನು ಕೂಡ ನೀಡಲಾಗಿದೆ. ಈ ನಿಟ್ಟಿನಲ್ಲಿ ಈಗಾಗಲೇ ಚುರುಕುಗೊಂಡಂತ ಮತದಾನ ಪ್ರಕ್ರಿಯೆ ಬೆಳಗ್ಗೆಯಿಂದಲೂ ಕೂಡ ಸಾಗ್ತಾ ಇರುವಂತದ್ದು. ಮೈಸೂರಿನ ಕಳಸ್ತವಾಡಿಯಲ್ಲಿ ಈ ಒಂದು ದೃಶ್ಯಾವಳಿಗಳು. ಇವತ್ತು ಇಲ್ಲಿ ಚುರುಕಾಗಿ ಮತದಾನ ನಡೀತಾ ಇದೆ. ಸಾಕಷ್ಟು ಮಂದಿ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಮತವನ್ನು ಕೂಡ ಚಲಾವಣೆ ಮಾಡ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ವಿನಯ್ ಜೊತೆ ವಿನಯ್ ಬಸಪ್ಪ, yashtel TV, Mysuru.